ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ದರ್ಶನ ಪಡೆದು ಬಂದ ಭಕ್ತರಿಗೆ ಅರಸೀಕೆರೆ ನಗರದ ರೈಲ್ವೆ ನಿಲ್ದಾಣದಲ್ಲಿ ಜೈನ ಸಂಘಟನೆಯ ಅಧ್ಯಕ್ಷರು ಹಾಗೂ ಬಿಜೆಪಿ ಮುಖಂಡರು ಆದ ಚೇತನ್ ಜೈನ್ ಹಾಗೂ ಕುಟುಂಬ ವರ್ಗದವರು ಮತ್ತು ಸ್ನೇಹಿತರ ಬಳಗದ ವತಿಯಿಂದ ಪುಷ್ಪವನ್ನು ಹಾಕುವುದರ ಮುಖೇನ ಆತ್ಮೀಯವಾಗಿ ಸ್ವಾಗತ ಮಾಡಿ ಶ್ರೀರಾಮನ ಭಕ್ತರನ್ನ ನಗರಕ್ಕೆ ಬರಮಾಡಿಕೊಂಡಿದ್ದಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ಸಂದರ್ಭದಲ್ಲಿ ಮುಖಂಡರುಗಳ ಆದಂತಹ ಮನೋಜ್ ಕುಮಾರ್, ಲೋಹಿತ್ ಜಂಬರಡಿ, ಶರತ್ ಭೂಷಣ್, ರಮೇಶ್ ಪುರುಷೋತ್ತಮ್, ತೇಜಸ್ ಯಾಧಪುರ್, ವಿನೋದ್ ಕುಟ್ಟಿ, ನವರತನ್ ಜೈನ್, ವಿಭವ್ ಸಂತೋಷ್, ಸೋಮಶೇಖರ್, ಅವಿನಾಶ್ ನಾಯ್ಡು, ವಿನೋದ್ ಜೈನ್, ಉಲ್ಲಾಸ್, ಪ್ರಿಯಾಂಶ್ ಜೈನ್ ಹಾಗೂ ಅನೇಕ ರಾಮಭಕ್ತರು ಉಪಸ್ಥಿತರಿದ್ದರು. Bureau report, News 81 Kannada, Arsikere. ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.